ಕಾಲಾನಂತರದಲ್ಲಿ ನನ್ನನ್ನು ಹೆಚ್ಚು ಕಡಿಮೆ ರಿಟೈರ್ಮೆಂಟಿಗೆ ತಳ್ಳುತ್ತಾ ಇರುವಂತಹ ನಮ್ಮ ಸಂಪಾದಕರಾಗಿರುವಂತಹ ದಿವಾಕರ್ ಅವರು. ಏನು ಮಾಡೋಕ್ಕಾಗಲ್ಲ, ಪ್ರಹ್ಲಾದ್ ಜೋಶಿಯವ್ರ ಪಕ್ಷದಲ್ಲಿ ಕೆಲವ್ರನ್ನ ಅವರೇ ಆಯ್ಕೆ ಮಾಡಿ ರಿಟೈರ್ಮೆಂಟಿಗೆ ಕಳಿಸ್ತಾರೆ. ನಮ್ಮಲ್ಲಿ ನಮ್ಮ ಸಂಪಾದಕರೇ ನನ್ನನ್ನೇ ಆಯ್ಕೆ ಮಾಡ್ತಿರೋ ಹಂಗೆ ಕಾಣಿಸ್ತಾ ಇದೆ ಹೆಚ್ಚು ಕಡಿಮೆ. ಆಲ್ ರೈಟ್, ಅದು ನನ್ನ ಸಂತೋಷವನ್ನು ತೋರಿಸತ್ತೆ. ಕರೋನಾ.
ಸ್ನೇಹಿತರೆ, ಪಬ್ಲಿಕ್ ಟಿವಿಯ ರಂಗಣ್ಣ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಹನ್ನೆರಡು ವರ್ಷಗಳಿಂದ ಪಬ್ಲಿಕ್ ಟಿವಿಯನ್ನು ನಡೆಸಿಕೊಂಡು ಬಂದಂತಹ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ತಮ್ಮ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಕನ್ನಡ ಪತ್ರಿಕೋದ್ಯಮದಲ್ಲಿ ಹಿರಿಯ ಪತ್ರಕರ್ತರೆನ್ನಿಸಿಕೊಂಡಿದ್ದಂತಹ ರಂಗನಾಥ್ ಅವರು, ಎಚ್ ಆರ್ ರಂಗನಾಥ್ ಅವರು ಹನ್ನೆರಡು ವರ್ಷಕ್ಕೆ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಬಹಳಷ್ಟು ನಿರೀಕ್ಷೆಗಳಿದ್ದವು. ಕ್ರೈಂ ರಿಪೋರ್ಟರ್ ಆಗಿದ್ದಂಥವರು, ಮೂಲತಃ ಕ್ರೈಂ ರಿಪೋರ್ಟರ್ ಆಗಿದ್ದಂಥವರು, ಕನ್ನಡಪ್ರಭದ ಸಂಪಾದಕರಾಗಿದ್ದಂಥವರು, ಸುವರ್ಣ ವಾಹಿನಿಯಲ್ಲಿ ರಾಜಕೀಯ ವಿಶ್ಲೇಷಣೆ ಮಾಡೋಕ್ಕೆ ಚುನಾವಣಾ ಸಮಯದಲ್ಲಿ ಬಂದಂಥವರು. ಆನಂತರ ರಾಕ್ಲೈನ್ ವೆಂಕಟೇಶ್, ಲಹರಿ ವೇಲು ಅವರ ಜೊತೆ ಸೇರಿಕೊಂಡು ಒಂದು company Right Man Media Private Limited ಅಂತ ಮಾಡಿಕೊಂಡು ಆಮೇಲೆ ಪಬ್ಲಿಕ್ ಟಿವಿ ಪ್ರಾರಂಭ ಮಾಡಿ ಹನ್ನೆರಡು ವರ್ಷಗಳ ಕಾಲ ನಡೆಸ್ಕೊಳ್ತಾ ಬಂದರು. ಬಹಳಷ್ಟು ತಪ್ಪುಗಳು ಆಗಿದ್ದಾವೆ, ನಿರೀಕ್ಷೆಗಳು ಬಹಳ ಇತ್ತು. ಇವತ್ತು ಟಿವಿ ನೈನ್ ಅಲ್ಲಿ ಏನು ರಂಗನಾಥ್ ಭಾರದ್ವಾಜ್ ಅವರಿದ್ದಾರೆ, ಅವರು ಸಹ ಹಿರಿಯ ಪತ್ರಕರ್ತರು, ಅವರ ಮೇಲೆ ಸಾಕಷ್ಟು ಭರವಸೆಗಳಿದ್ದಾವೆ. ಅನಂತ್ ಕುಮಾರ್ ಅವರು ಏನು ಕೇಂದ್ರ ಸಚಿವರಾಗಿದ್ದಂತಹ ಅನಂತ್ ಕುಮಾರ್ ಅವರು, ಭಾರತೀಯ ಜನತಾ ಪಕ್ಷದ ನಾಯಕರಾಗಿದ್ದಂತಹ ಅನಂತ್ ಕುಮಾರ್ ಅವರ ಮನೆಯ ಮದುವೆಯಲ್ಲಿ ಈ ಅತಿಥಿಗಳನ್ನ ಆಹ್ವಾನ ಮಾಡೋದಕ್ಕೆ ರಂಗನಾಥ್ ಭಾರದ್ವಾಜ್ ಅವರು ಉಸ್ತುವಾರಿ ತಗೊಂಡಿದ್ರು ಅಂತ ಹೇಳಲಾಗ್ತಿತ್ತು. ಇನ್ನು ಮೊನ್ನೆ ಸಂತೋಷ್ ಲಾಡ್ ಅವರ ಎಪಿಸೋಡ್ ಬಂದಾಗ ಅನ್ ಅಜಿತ್ ಹನುಮಕ್ಕನವರನ್ನ ಸಂತೋಷ್ ಲಾಡ್ ಅವರು ನೇರವಾಗಿ ಪ್ರಶ್ನೆ ಮಾಡಿದ್ರು, ನೀವು ಎಲ್ಲಾ ಪಕ್ಷದವ್ರನ್ನ ಸಾಮಾನ್ಯವಾಗಿ ಕಾಣ್ತಾ ಇಲ್ಲ, ನೀವು ನಿಮ್ಮ ಸ್ಥಾನದಲ್ಲಿ ನಾನಿದ್ದಿದ್ರೆ ನಾನು ಹಾಗೆ ಮಾಡ್ತಿದ್ದೆ ಅಂದ್ರೆ ನಿಸ್ಸಹಾಯಕರಾಗಿ ಅಜಿತ್ ಹನುಮಕ್ಕನವರು ನಗುವಿನ ಮೂಲಕ ಅವರ ನಿಸ್ಸಹಾಯಕತೆಯನ್ನು ತೋರಿಸಿದ್ರು. ಇನ್ನು ವಿಜಯವಾಣಿ, ವಿಜಯ ಕರ್ನಾಟಕದ ಸಂಪಾದಕರಾಗಿದ್ದಂತಹ ಅಜಿತ್ ಹರಿಪ್ರಕಾಶ್ ಕೋಣೆ ಮನೆಯವರು ವಿಸ್ತಾರ ಚಾನೆಲ್ ಅನ್ನ ಮಾಡಿ ಅತಿ ಎಷ್ಟು ಫಾಸ್ಟ್ ಆಗಿ ಮಾಡಿದ್ರು ಅಷ್ಟೇ ಫಾಸ್ಟ್ ಆಗಿ ವಿಸ್ತಾರ ಚಾನೆಲ್ ಅನ್ನ ಬಿಟ್ಟು ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ವಕ್ತಾರರಾಗಿ ಸೇರ್ಕೊಂಡ್ರು. ಇನ್ನು ವಿಶ್ವೇಶ್ವರ ಭಟ್ಟರು ಅವರು ನೂರೆಂಟು ಮಾತು ನೂರೊಂದು ಮಾತು ಅನ್ಕೊಂಡು ಫೇಮಸ್ ಆಗಿದ್ದಂಥವರು ವಿಶ್ವವಾಣಿ ಮಾಡ್ತೀನಿ ಅಂತ ಬಂದರು. ವಿಶ್ವವಾಣಿ ಏನೋ ಒಂದು ಬದಲಾವಣೆ ತರುತ್ತೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಸಂಕ್ರಾಂತಿ ದಿವಸ ಪ್ರಾರಂಭ ಆದಂತಹ ನಂಜುಂಡಿ, ಯಾರು ನಂಜುಂಡಿಯವರ ಸಹಕಾರದೊಂದಿಗೆ ವಿಶ್ವವಾಣಿ ಮಾಡಿದಂಥವರು ಅಷ್ಟೇ ವೇಗವಾಗಿ ವಿಶ್ವವಾಣಿ ತನ್ನ ಜನಪ್ರಿಯತೆಯನ್ನು ಕಳ್ಕೊಂಡ್ಬಿಡ್ತು. ಇವತ್ತು ಜಿಲ್ಲಾ ಮಟ್ಟದ ಪತ್ರ ಪತ್ರಿಕೆಯಾಗಿ ಅದು ಕಾಣ್ತಾ ಇದೆ ನಮ್ಗೆ. ಎಲ್ಲೂ ಸಹ ಅದು ಪತ್ರಿಕೆ, ವಿಶ್ವವಾಣಿ ಪತ್ರಿಕೆ ಜಿಲ್ಲಾ ಮಟ್ಟದಲ್ಲಿ ಕಾಣಲಿಕ್ಕೆ ಸಿಗೋದಿಲ್ಲ. ಎಲ್ಲೋ ಒಂದು ಕಡೆ ಬೆಂಗಳೂರಿನ ಭಾಗಕ್ಕೆ ಮಾತ್ರ ಸೀಮಿತ ಆಗಿರುವಂಥದ್ದು. ಹಿರಿಯ ಪತ್ರಕರ್ತರುಗಳು ಈ ರೀತಿಯಾಗಿ ಅವರು ತಮ್ಮ ಕರ್ತವ್ಯವನ್ನು ನಿಭಾಯಿಸದೇ ಇದ್ರೆ, ಇದರಲ್ಲಿ ರವಿ ಬೆಳಗೆರೆ ಅವರ ಬಗ್ಗೆ ಮಾತನಾಡಬೇಕಾಗುತ್ತೆ. ಇಪ್ಪತ್ತೈದು ವರ್ಷಗಳ ಹಿಂದೆ ರವಿ ಬೆಳಗೆರೆ ಅವರು ಹಾಯ್ ಬೆಂಗಳೂರು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಬಹಳಷ್ಟು ನಿರೀಕ್ಷೆಗಳಿತ್ತು. ರವಿ ಬೆಳಗೆರೆ ಅವರು ಏನೋ ಒಂದು ಮಾಡ್ತಾರೆ ಅಂತಿದ್ರು. ಅವರ ಬರವಣಿಗೆ ಬಹಳಷ್ಟು ಜನರಿಗೆ ತಲುಪಿತ್ತು, ಆಕರ್ಷಣೆ ಮಾಡೋದಿತ್ತು. ಅವರು ಅಚ್ಚರಿ ಅಂತ ಪತ್ರಿಕೆ ಮಾಡಿದ್ರು, ಓ ಮನಸ್ಸೇ ಮಾಡಿದ್ರು, ಯಾವುದನ್ನೂ ಪೂರ್ತಿ ಮಾಡಲಿಲ್ಲ. ಶಾಲೆ ಮಾಡಿದ್ರು, ಸಿನಿಮಾ ಮಾಡಿದ್ರು, ಇ ಟಿವಿನಲ್ಲಿ ಕ್ರೈಮ್ ಡೈರಿ ಅಂತ ಮಾಡಿದ್ರು. ಅವರು ಒಂದು ಚಾನೆಲ್ ಮಾಡ್ಬೋದು ಮಾಡ್ತೀನಿ ಅಂದ್ಕೊಂಡಿದ್ರು, ಜನಶ್ರೀ ಚಾನಲ್, ಜನಾರ್ದನ್ ರೆಡ್ಡಿ ಅವರ ಜನಶ್ರೀ ಚಾನಲ್ ಅನ್ನು ಮಾಡಿದ್ರು. ಅದೂ ಸಹ ಪೂರ್ತಿ ಮಾಡಲಿಲ್ಲ. ಇವತ್ತು ಕನ್ನಡ ಪತ್ರಿಕೋದ್ಯಮದಲ್ಲಿ ಹಿರಿಯ ಪತ್ರಕರ್ತರು ಅಂತ ಯಾರಾದ್ರೂ ಅನ್ನಿಸ್ಕೊಂಡಿದ್ರೆ ಅದು ಎಚ್ ಆರ್ ರಂಗನಾಥ್ ಅವರೊಬ್ರು, ರಂಗನಾಥ್ ಭಾರದ್ವಾಜ್ ಅವರೊಬ್ರು, ಇನ್ಯಾರೋ ನಮಗೆ ಕಾಣ್ತಾ ಇಲ್ಲ. ಬಹಳಷ್ಟು ಪತ್ರಕರ್ತರು ನಿವೃತ್ತಿ ಆಗ್ತಾ ಇದೆ ಆಗಿದ್ದಾರೆ. ಶ್ಯಾಮ್ ಸುಂದರ್ ಆಗಿರ್ಬೋದು, ಇವರೆಲ್ಲ ನಿವೃತ್ತಿಯಾಗಿ ಹೋಗಿದ್ದಾರೆ. ಇವತ್ತು ಕನ್ನಡ ಪತ್ರಿಕೋದ್ಯಮ ಬೇರೆ ಪತ್ರಿಕೋದ್ಯಮದ ರೀತಿ ಇಲ್ಲ. ತಮಿಳುನಾಡಲ್ಲಾಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು, ಕೇರಳದಲ್ಲಾಗಿರ್ಬೋದು, ಇಲ್ಲೆಲ್ಲ ನೀವು ನೋಡಿದ್ರೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಇಲ್ಲಿ ಪತ್ರಕರ್ತರು ಸಿಕ್ಕಾಪಟ್ಟೆ ಇದ್ದಾರೆ. ನಮ್ಮ ಕನ್ನಡದಲ್ಲಿ ಪತ್ರಕರ್ತರ ಸಂಖ್ಯೆ ಬಹಳ ಕಡಿಮೆ ಇದೆ. ಪತ್ರಕರ್ತರು ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತಂದ್ರೆ, ಪತ್ರಕರ್ತರು ನಾವು ಪತ್ರಿಕೋದ್ಯಮದಲ್ಲಿ ಹೆಸರು ಮಾಡ್ತಾ ಮಾಡ್ತಾ ರಾಜಕೀಯದಲ್ಲಿ ಹೋಗಿ ಗುರುತಿಸ್ಕೊಳ್ಬೇಕು, ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ದಾವಣಗೆರೆಯಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನ ನಡೆಯಿತು, ಕಾರ್ಯ ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನ ನಡೆಯಿತು. ಮೊದಲನೇ ದಿವಸ ಮುಖ್ಯಮಂತ್ರಿಗಳು ಬಂದರು. ಅದಾದ ಮೇಲೆ ಮಾರನೆಯ ದಿವಸ ಡಿ ಸಿ ಎಂ ಬರಬೇಕಾಗಿತ್ತು, ಭಾರತೀಯ ಜನತಾ ಪಕ್ಷದವ್ರು ಬರಬೇಕಾಗಿತ್ತು, ಆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವ್ರು ಯಾರೂ ಬರಲೇ ಇಲ್ಲ ಎರಡನೇ ದಿವಸ. ಅಂದ್ರೆ ಪತ್ರಕರ್ತರ ಮೇಲೆ ರಾಜಕೀಯ ಪಕ್ಷಗಳಿಗೆ ಎಷ್ಟು ಭಯ ಇದೆ ಅಂತೇಳಿ ನಾವು ಅಲ್ಲೇ ಕಾಣ್ಬೋದು. ಅಂದ್ರೆ ಪತ್ರಕರ್ತರು ತಮ್ಮ ಗಟ್ಟಿ ನಿಲುವನ್ನು ಪ್ರದರ್ಶನ ಮಾಡಿದ್ರೆ, ಇವತ್ತು ನಾವು ಸ್ವತಂತ್ರವಾಗಿ ಸ್ವಾಭಿಮಾನಿಗಳಾಗಿ ನಮ್ಮ ನಿಲುವನ್ನು ನಾವು ಬಿಡೋದಿಲ್ಲ ಅಂತೇಳಿ ಪತ್ರಕರ್ತರು ನಡ್ಕೊಂಡಿದ್ದಿದ್ರೆ ಇವತ್ತು ರಾಜಕೀಯ ಪಕ್ಷಗಳು ಗಡಗಡ ನಡುಗ್ತಾ ಇದ್ವು, ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂಥ ನೌಕರರು ನಡುಗ್ತಾ ಇದ್ರು. ಇದು ಯಾವುದೂ ಆಗ್ಲಿಲ್ಲ. ಪಬ್ಲಿಕ್ ಟಿವಿ ಬಂತು. ಪಬ್ಲಿಕ್ ಟಿವಿ ಬಂದಾಗ ಬಹಳಷ್ಟು ನಿರೀಕ್ಷೆಗಳಿತ್ತು. ಹನ್ನೆರಡು ವರ್ಷಗಳ ಕಾಲ ಒಂದೇ ರೀತಿಯಾಗಿ ಏನು ಕರಾವಳಿಯಲ್ಲಿ ಏನು ನಡೆದಂತಹ ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಅತ್ಯಾಚಾರ ಮತ್ತು ಏನು ಹತ್ಯೆಗಳಿತ್ತಲ್ಲ, ಈ ಆನೆ ಮಾವುತನ ನಾರಾಯಣ ಮತ್ತು ಅವರ ತಂಗಿ ನಾ ಯಮುನಾ ಸೌಜನ್ಯರ ಪ್ರಕರಣ, ಈ ಹನ್ನೆರಡು ವರ್ಷಗಳು ಈ ಪಬ್ಲಿಕ್ ಟಿವಿಯ ಜೊತೆ ಜೊತೆಯಲ್ಲೇ ಸಾಗಿ ಬಂದವು, ಜೊತೆ ಜೊತೆಯಲ್ಲೇ ಸಾಗಿ ಬಂದವು. ಆದರೆ ಇದಕ್ಕೆ ಒಂದು ಕ್ರೈಂ ರಿಪೋರ್ಟರ್ ಆಗಿದ್ದಂತಹ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೋದಾಗಿತ್ತು. ಹನ್ನೆರಡು ವರ್ಷಗಳ ಕಾಲ ಜೊತೆ ಜೊತೆಯಲ್ಲಿ ಬಂದಂತಹ ಪ್ರಕರಣಗಳಿವು. ಯಾವುದನ್ನು ಮಾಡಲಿಲ್ಲ, ಯಾವುದನ್ನೂ ಸಹ ಅದ್ರ ಬಗ್ಗೆ ಪ್ರಚಾರ ಮಾಡಲೇ ಇಲ್ಲ, ಅದ್ರ ಬಗ್ಗೆ ತನಿಖೆಯನ್ನು ಮಾಡಲಿಲ್ಲ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಮಾತಾಡಲಿಲ್ಲ. ಯಾಕೆ ವಿಚಾರ ಮಾತಾಡ್ತೀವಿ ಅಂತಂದ್ರೆ, ಅವರು ನಿವೃತ್ತಿಯ ಮಾತನ್ನ ಆಡಿದಾಗ ಕೊನೆಯ ಪಕ್ಷ ಒಂದು ವಿಚಾರವನ್ನ, ಯಾವುದಾದ್ರೂ ಒಂದು ವಿಚಾರವನ್ನ ತೆಗೆದುಕೊಂಡು ಅದರಲ್ಲಿ ಸಕ್ಸಸ್ ಆಗಿರುವಂಥದ್ದು ನಾವು ಪಬ್ಲಿಕ್ ಟಿವಿಯಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಹಳಷ್ಟು ನಿರೀಕ್ಷೆಗಳಿತ್ತು. ನಾವು ಯಾರನ್ನು ಕೇಳಬೇಕು? ಸರ್ಕಾರಗಳು ಸ್ಪಂದಿಸ್ತಾ ಇಲ್ಲ, ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಅಧಿಕಾರಿಗಳು ಮೋಸ ಮಾಡ್ತಾ ಇದ್ದಾರೆ ಅಂತಂದಾಗ ನಾವು ಒಬ್ಬ ಪತ್ರಕರ್ತನ ನಂಬಬೇಕಾಗತ್ತೆ, ಅದು ಹಿರಿಯ ಪತ್ರಕರ್ತನ ನಂಬಬೇಕಾಗತ್ತೆ. ಕರಾವಳಿಯ ಜನ ಅದನ್ನ ನಿರೀಕ್ಷೆ ಮಾಡಿದ್ರು, ಆಗ್ಲಿಲ್ಲ. ಇವತ್ತು ನಿವೃತ್ತಿಯ ಮಾತನ್ನು ಆಡಿರುವಂತಹ ರಂಗನಾಥ್ ಅವರು, ಅವ್ರು ಹೋದ್ಮೇಲೆ ಬೇರೆ ಯಾರಾದರೂ ಬಂದೇ ಬರ್ತಾರೆ, ಪಬ್ಲಿಕ್ ಟಿವಿಯನ್ನು ನಡೆಸೇ ನಡೆಸ್ತಾರೆ. ಆದರೆ ಹಿರಿಯ ಪತ್ರಕರ್ತರಾಗಿ ಅವರು ಏನಾದರೂ ಒಂದು ಕೊಡುಗೆ ಕೊಡ್ಬೋದಾಗಿತ್ತು. ಹೆಲಿಕಾಪ್ಟರ್ ಮಣಿ ಅಂತಂದ್ರು, ಭೂಕಂಪ ಆಗುತ್ತೆ ಅಂತಂದ್ರು, ಬೀದರ್ನ ರಂಗನಾಚಲಿ ಕ್ಷಮೆ ಕೇಳಿದ್ರು. ಈ ಎಲ್ಲ ಕ್ಷಮೆಗಳು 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 ಕ್ಷಮೆ ಕೇಳಿರುವಂಥದ್ದನ್ನ ಈ ಹನ್ನೆರಡು ವರ್ಷಗಳ ಏನು ಅವರ ಸಾಧನೆ ಇದೆಯಲ್ಲ, ಇದೆಲ್ಲ ಒಂದು ಕಡೆ ಆ ಸಾಧನೆ ಅಂತ ಹೇಳ್ಕೊಳ್ತಾರಲ್ಲ, ಆ ಸಾಧನೆ ಅಂತ ಅನ್ಸೋದಿಲ್ಲ ನಮಗೆ. ಮಾರ್ಗದರ್ಶಕರಾಗಿ ಮಾಡಬೇಕಾಗಿತ್ತು. ಇದು ಇವತ್ತಿನ ಕನ್ನಡ ಪತ್ರಿಕೋದ್ಯಮದಲ್ಲಿ ನಾವು ಕಾಣುತ್ತಿರುವಂತಹ ಹಿರಿಯ ಪತ್ರಕರ್ತರ ಬರದ ಪರಿಸ್ಥಿತಿ. ಮಾರ್ಗದರ್ಶನ ಇಲ್ಲ. ಪತ್ರಕರ್ತರು ಯಾವ ರೀತಿ ಹೋಗ್ತಾ ಇದ್ದಾರೆ ಅಂತಂದ್ರೆ ಯಾರು ದಿಕ್ಕು ದಶೆ ಇಲ್ಲದಂತೆ ಹೋಗ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ಮಾತಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.